ಕುಮಾರ, ಸಾಂಗ್ ರೆಡಿನಾ? ಆ ರೆಡಿ ರೆಡಿ. ಹಾ, ಈ ಕೆ ಜಿ ಎಫ್ ಸಿನಿಮಾ ಯಾರ್ಯಾರು ನೋಡಿದ್ರೆ ಕೈ ಎತ್ತಿ ನೋಡೋಣ. ಸಿಕ್ಕಾಪಟ್ಟೆ ಜನ ನೋಡಿದ್ರು. ಕೆ ಜಿ ಎಫ್ ಟೂ ಯಾರು ನೋಡಿದ್ರೆ ಕೈ ಎತ್ತಿ ನೋಡೋಣ. ಆ ಎಷ್ಟು ಸರಿ ನೋಡಿದ್ಯಪ್ಪ? ಆ ಏನ ಹಂಡ್ರೆಡ್ ಸರಿ ನೋಡಿ. ಹಾ, ಬುಕ್ಸು ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ? ನೈನ್ತು. ಎಷ್ಟು ಸರಿ ಓದಿದ್ಯಾ? ಒಂದ್ ಸರಿನೂ ಓದಿಲ್ಲ ಬಿಡು, ಹೋಗ್ಲಿ. ಹಾ, ಇನ್ಮೇಲಿಂದ ಕೆ ಜಿ ಎಫ್ ಬಿಟ್ಟು ಬುಕ್ಸ್ ಕಡೆ ಗಮನ ಕೊಡು. ಇರಲಿ. ಆಮೇಲೆ ಇನ್ನೂ ಸಣ್ಣ ಉದಾಹರಣೆ ಹೇಳ್ಬೇಕು. ಆ, ನಾವು ಸ್ಕೂಲ್ ಡೇ ಫಂಕ್ಷನ್ಗಳಾದಾಗ ನಮ್ಗೆ ಎರಡು ಸಾವಿರದ ಐದು ಎರಡು ಸಾವಿರದ ಆರರಲ್ಲಿ ಇದೇ ಥರ ಒಂದು ಸ್ಕೂಲ್ ಡೇ ಫಂಕ್ಷನ್ ಮಾಡಿದಾಗ ಸಂಗೊಳ್ಳಿ ರಾಯಣ್ಣನ ಪಾತ್ರ ಮಾಡಿದ್ದೆ ನಾನು. ನಾನು ಅವತ್ತು ಆರನೇ ಕ್ಲಾಸಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರ ಮಾಡಿದ್ದು ನನ್ನ ಇಲ್ಲಿವರೆಗೂ ಕರ್ಕೊಂಬರಂಗೆ ಮಾಡ್ತು ನೋಡಿ. ಈ ವೇದಿಕೆ ಸುಮ್ಮನೆ ವರ್ಷಕ್ಕೊಂದ್ಸರಿ ಮನರಂಜನೆ ಕೊಡೋ ವೇದಿಕೆ ಅಲ್ಲ, ಇದರಿಂದನೂ ಕೂಡ ಒಬ್ಬ ವ್ಯಕ್ತಿಯ ಜೀವನವನ್ನು ರೂಪಿಸ್ಕೊಳ್ಬೋದು ಅನ್ನೋದಕ್ಕೆ ಸಾಕ್ಷಿ ನಾನು. ನಾನು ಕೂಡ ಓದಿದ್ದೀನಿ, ಆದ್ರೆ ಓದಿನ ಕಡೆಯಿಂದ ಏನ್ ಲಾಭ ಆಗ್ಲಿಲ್ಲ. ಆದ್ರೆ ಹಿಂಗ್ ಬಂದ್ಬಿಟ್ನಲ್ಲ, ಒಂದ್ ಸ್ವಲ್ಪ ಲಾಭ ಆಗ್ಬಿಡ್ತು. ಹಂಗ ಅಂದ್ಬಿಟ್ಟು ನನ್ನಂಗೆ ಬರಕ್ ಹೋಗ್ಬೇಡಿ. ಸ್ವಲ್ಪ ಓದು, ಆಟ, ಮನರಂಜನೆ ಎಲ್ಲನೂ ಇಟ್ಕೊಳ್ಳಿ. ಇದ್ರಲ್ಲಿ ಏನಾದ್ರು ಆಸಕ್ತಿ ಇದ್ರೆ ಅದ್ರ ಕಡೆನೂ ಗಮನ ಕೊಡಿ ಅಂತ ಹೇಳ್ತಾ ಈ ಕೆ ಜಿ ಎಫ್ ಸಿನಿಮಾ ನಮ್ಮ ಹುಡುಗ ನೂರು ಸರಿ ನೋಡೋಣ. ಕೆ ಜಿ ಎಫ್ ಟೂ ಎಷ್ಟು ಸರಿ ನೋಡಿದಿರಿ? ಅದೊಂದು ನೂರು ಸರಿ, ಕರೆಕ್ಟಾ? ಕೆ ಜಿ ಎಫ್ ಟೂ ಒಂದು ನೂರು ಸರಿ ನೋಡೋರೆ. ಓಕೆ, ಈಗ ಕೆ ಜಿ ಎಫ್ ಒಂದು ಎರಡು ಮೂರು ತೆಗೆಯೋದು ಸಿಕ್ಕಾಪಟ್ಟೆ ಕಷ್ಟ. ಕೆ ಜಿ ಎಫ್ ಭಾಗ ಹದಿಮೂರಕ್ಕೆ ಬರೋ ಅಷ್ಟರೊಳಗೆ ನಾವೆಲ್ಲ ಮುದುಕರೇ ಆಗೋಗ್ಬಿಟ್ಟಿರ್ತೀವಿ. ಅದಕ್ಕೆ ನಾನೇ ಒಂದು ಸಿನಿಮಾನ ಡೈರೆಕ್ಟ್ ಮಾಡ್ತಾ ಇದ್ದೀನಿ. ಆ ಸಿನಿಮಾ ಹೆಸರು ಕೆ ಜಿ ಎಫ್ ಭಾಗ ಹದಿಮೂರು ಅಂತ. ನೀವು ಯಾರಾದ್ರೂ ಆಕ್ಟಿಂಗ್ ಮಾಡಕ್ ಇಂಟ್ರೆಸ್ಟ್ ಇದ್ರೆ ಸೀದಾ ಸ್ಟೇಜಿಗೆ ಬರ್ಬೋದು, ಖಂಡಿತವಾಗ್ಲೂ ಅವಕಾಶ ಕೊಟ್ಟೇ ಕೊಡ್ತೀನಿ. ಓಕೆನಾ? ಕೆ ಜಿ ಎಫ್ ಆ ಮಾಡ್ತೇನಾ? ಇಲ್ಲ ಇವ್ರು ಪಾಪ ಯಾಕೋ ನಾಚ್ಕೊತಾವನೆ. ಆಕ್ಟಿಂಗ್ ಕಡೆಗೆ ಆ ಇಂಟ್ರೆಸ್ಟ್ ಇದ್ರೆ ಮಾಡು, ಪರವಾಗಿಲ್ಲ, ಒಳ್ಳೇದಾಯ್ತದೆ. ನೋಡಿ, ಅವರು ಡೈರೆಕ್ಟರ್ ಹಳದಿ ನೀಲು, ನಾನು ಸೊ ಸಾರಿ, ಅವರು ಡೈರೆಕ್ಟರ್ ಪ್ರಶಾಂತ್ ನೀಲು, ನಾನು ಹಳದಿ ನೀಲು. ಓಕೆನಾ? ನೋಡೋಣ, ನಮ್ಮಲ್ಲೊಬ್ರಿದ್ದಾರೆ. ಕುಮಾರ, ಸಾಂಗ್ ರೆಡಿ ಅಪ್ಪ? ಏ ರೆಡಿನಾ? ಒಂದ್ ಸಾಂಗ್ ಹಾಕಕ್ಕೆ ಎಟ್ಟೊತ್ತು ಮಾಡ್ದೆ ಹಾಕೋ. ಹಾ.
ಏಳುವರೆಗೆ ತುಟಿ ಒಣಗತ್ತೆ ಏನು ಮಾಡೋಣ, ಹಾಳು ಎಣ್ಣೆ ಚಟ ಬಿಡಬೇಕು ಕಮ್ಮಿ ಕುಡಿಯೋಣ, ಎಣ್ಣೆ ಬಿಡೋದಕ್ಕೆ ಇಟ್ಟಿರುವ ಪಾರ್ಟಿ ಇದು.
ಏ ಆಫ್ ಮಾಡು ಕುಮಾರ, ಸಾಂಗ್ ಆಫ್ ಮಾಡು, ಕೈಗೆ ಸೆಡ್ಕೊಬಿಟ್ಟೈತೆ ನೋಡ್ತೀನಿ.
ಯಾರಿಗುರು ಒಂದಿನ ಸ್ಟೇಜ್ ಮೇಲೆ ಬಿಟ್ಟಿದ್ದು?
ಒಂದು ಎಲ್ಲ ಡೈರೆಕ್ಟರ್ ಡೈರೆಕ್ಟರ್ ನಾನೇ, ಹಳದಿ ನೀನು.
ನೀನೇ?
ಹಾ, ಡೈರೆಕ್ಟರ್ ಹಳದಿ ನೀನು.
ಏನ್ ಹೆಸರು? ಹಳದಿ?
ಹಾ, ಹಾ,
ಹಳದಿ ಅಲ್ಲ, ಕುರಿ ನೀಲ್.
ಏಕೆ?
ಇದ್ರಲ್ಲಿ ಕಣ್ಣು ಯಾವುದು ಮೂಗ್ ಯಾವುದು ಒಂದು ಗೊತ್ತಾಗ್ತಿಲ್ವಲ್ಲೋ.
ಏ
ಏ
ಬಾರ ಇಲ್ಲಿ. ಏನು ನಿನ್ನ ಹೆಸರು?
<laughs> ಕುಂತ್ಕೊಳ್ಳಿ.
ಏನೋ ನಿನ್ನ ಹೆಸರು?
ಕುಂತ್ಕೊಳ್ಳಿ.
ಓ, ಮುಂದ್ಗಡೆ ಕೂತ್ಕೋಬೇಕೇನೋ. ಏನೋ ನಿನ್ನ ಹೆಸರು?
ಕುಂತ್ಕೊಳ್ಳಿ.
ಏ ಸ್ಟೇಜ್ ನ ಬಗದ್ಬಿಟ್ಟು ಕುಂತ್ಕೊಳಕಾಯ್ತದ? ಏನೋ ನಿನ್ನ ಹೆಸರು?
ಮಕ ಶೇಷ ಹೊಡೆದು ಬಿಡ್ತೀನಿ. ನನ್ನ ಹೆಸರೇ ಕುಂತ್ಕೊಳ್ಳಿ.
ನಿನ್ನ ಹೆಸರು ಕುಂತ್ಕೊಳ್ಳಿದ ಕಂದ, ನಿಮ್ ಓನ್ ಹೆಸರೇನೋ?
ಹ್ಮ್. ಬರ್ಕೊಳ್ಳಿ.
ತೊಂದರೆ ತೊಂದರೆ ಹಂಗೆ ಬರ್ಕತ್ತೀನಿ ಹೇಳಪ್ಪ.
ಬರ್ಕೊಳ್ಳಿ.
ಬರ್ಕತ್ತಿದ್ದೀನಿ ಹೇಳು.
ಬರ್ಕೊಳ್ಳಿ.
ಏ ಬರ್ಕತ್ತಿದ್ದೀನಿ ಹೇಳಲೇ.
ನಾನು ನಮ್ಮನೆ ಹೆಸರೇ ಬರ್ಕೊಳ್ಳಿ.
ನಿಮ್ಮ ಅವನ ಹೆಸರು ಬರ್ಕಳಿನ?
ಹ್ಮ್.
ನಿಮ್ಮ ಅಪ್ಪನ ಹೆಸರು?
ಮಲ್ಕೊಳ್ಳಿ.
ಅಯ್ಯೋ ಹೇಳ.
ಮಲ್ಕೊಳ್ಳಿ.
ಆ ಮಲಗಿದ್ದೀನಿ ಹೇಳ.
ಮಲ್ಕೊಳ್ಳಿ.
ಏಯ್ ಒಬ್ನೇ ಮಲಿಕಳ ಬೇಜಾರಾಯ್ತದೆ. ನಿಮ್ಮ ಅಪ್ಪನ ಹೆಸರೇನಾ?
ನನ್ನ ಅಪ್ಪನ ಹೆಸರೇ ಮಲ್ಕೊಳ್ಳಿ.
ನಿಮ್ಮ ಅವನ ಹೆಸರು ಬರ್ಕಳಿ, ನಿನ್ನ ಹೆಸರು ಕುಂತ್ಕಳಿ, ನಿಮ್ಮ ಅಪ್ಪನ ಹೆಸರು ಮನಿಕಳಿ. ಕಂದ, ನಿಮ್ ಊರ್ ಯಾವ್ದು?
ಬಕ್ಕಳಿ.
ಬಕ್ಕಳಿ.
ಹ್ಮ್.
ನಮ್ಮೂರ್ ಯಾವ್ದಳು?
ಯಾವುದು?
ಉಳ್ಳಿಸ್ಕಳಿ.
ಯಾಕ?
ತುತ್ತೋತ್ ನನ್ನ ಮಗಳೇ. ಲೇ, ನಿನ್ನಂತ ನನ್ನ ಮಕ್ಳು ಇರೋದ್ರಿಂದನೇ ಕಣ ಸಿನಿಮಾದವರು ಬೆಲೆ ಇಲ್ದಂಗೆ ಆಯ್ತಾ ಇರೋದು.
ಹ್ಮ್.
ಹೋಗ ಹೋಗಲೇ.
ಅಂದ್ರೆ ಕುಡುಕರಿಗೆ ಮರೋದಿಲ್ಲ.
ಹಾ,
ಏ, ಇವತ್ತು ನಾನು ಒಬ್ನೇ ಬಂದಿಲ್ಲ, ನಮ್ಮ ಕುಡಕ ಸಂಘದಿಂದ ಅಲ್ಲಲ್ಲಲ್ಲಲ್ಲಲ್ಲಲ್ಲ ಎಲ್ಲರೂ ಇದ್ದಾರೆ.
ಮತ್ತೆ ನಿಮ್ ಸಂಘದವರೆಲ್ಲ ಇಲ್ಲ ಅವ್ರೇನೋ?
ಬೇಕಾದ್ರೆ ನೋಡು. ಓ ಕುಡಕ ಸಂಘದವ್ರೇ, ಹಾ ಹಾ, ರೊಚ್ಚಿಗಳ್ಬೇಡಿ ರೊಚ್ಚಿಗಳ್ಬೇಡಿ.
ಏನೋ ನಿನ್ ಸಂಘ ಸುಮ್ನೆ ಕೂಗಿದ ತಕ್ಷಣ ರೊಚ್ಚಿಗೇಳ್ತಾವ್ರೆ.
ಸಂಘದವ್ರೇ. ಆ
ಮೋಸ್ಟ್ಲಿ ಅವರೇ ಇರ್ಬೇಕು ಅಧ್ಯಕ್ಷರು.
ಹ್ಮ್
ಏಯ್ ನೋಡ, ನಿನಗೆ ಬಾರೇ ಈ ಕಡೆ ನೋಡು.
ಹ್ಮ್ ಹ್ಮ್ ಇಲ್ಲಿ ಯಾರು ಆಡಿಷನ್ ಮಾಡ್ತಾರೆ ಅಂತ ಅವರೇ ಇರ್ಬೇಕು.
ಏ ನಾನೇ ಆಡಿಷನ್ ಮಾಡ್ತಾ ಇರೋದು, ಬಾರೋ.
ನೀವೇನು?
ಹಾ
ಶೇ, ಎಂತ ಕರ್ಮ ಬಂತು.
ನೋಡ, ಹೀರೋ ಅಂದ್ರೆ ಒಂದು ಸ್ಟೈಲ್ ಇರ್ತದೆ, ಒಂದು ಮ್ಯಾನರಿಸಮ್ ಇರ್ತದೆ, ಒಂದು ಆಟಿಟ್ಯೂಡ್ ಇರ್ತದೆ.
ಹ್ಮ್ ಯಾಶ
ಅದನ್ನ ತೋರಿಸ್ಬೇಕಲ್ಲ. ಓಕೆನಾ? Ready, roll, action. ಏನೋ ಇದು spare parts ten M M rod bend ಆದಂಗ ಆಗ್ಬಿಟ್ಟದಲ್ಲ ಬಾಡಿ.
hero hero.
ಲೇ ಕಂದ, ಹೀರೋ ಅಂದ್ರೆ ಒಂದು ಆಟಿಟ್ಯೂಡ್ ಇರ್ಬೇಕು, ಸ್ಟ್ರೈಟ್ ಸ್ಟ್ರೈಟ್ ನಡಿಬೇಕಣ.
ಹ್ಮ್ ಹ್ಮ್
ಲೇ ಸ್ಟ್ರೈಟ್ ನೋಡ, ನಾನ್ ನಡೆದು ತೋರಿಸ್ತೀನಿ ನೋಡು. ಹೀರೋ ಅಂದ್ರೆ ಒಂದು ಸ್ಟೈಲ್ ಇರ್ತದೆ ನೋಡ, ಹಿಂಗೆ.
ನಿಧಾನ ನಿಧಾನ ನಿಧಾನ, ಡೆಲಿವರಿ ಆಗ್ಬಿಟ್ರೆ ಕಷ್ಟ.
ಏಕೆ?
ಹಂಗಲ್ಲ, ಹೀಗೆ ಬರ್ಬೇಕು.
ಏ ಏನ್ ಹೇಳ್ಕೊಟ್ರು ಉಲ್ಟಾ ಪಲ್ಟಾ ಮಾಡಿ ಸಾಯ್ತಿಯಲ್ಲೋ ನೋಡ. ಒಂದು ಡೈಲಾಗ್ ಹೇಳ್ಕೊಡ್ತೀನಿ, ಕರೆಕ್ಟಾಗಿ ಹೇಳ, ಓಕೆನಾ?
ಹಾ,
ಸುಶೀಲಕ್ಕ, ನಾಲ್ಕು ದಿವಸದಿಂದ ನಿಮ್ಮ ಮನೆ ತನೆ ಕಾಯ್ತಾ ಕುಂತಿದ್ದೆ, ಯಾಕೆ ನನ್ನ ಮಾತಾಡ್ತಿಲ್ಲ, ನನ್ನ ಮೇಲೆ ಅಷ್ಟೊಂದು ಸಿಟ್ಟ?
ಪಾಪ ಅವರಿಗೆ ಎರಡ್ ಸಾವಿರ ರೂಪಾಯಿ ಬರ್ಲಿಲ್ಲ ಅಂತ ತಲೆ ಮೇಲೆ ಕೈ ಎತ್ಕೊಂಡ್ ಕೂತಿದ್ದಾರೆ. ಇನ್ ಇನ್ ಮಾತಾಡ್ತಾರೆ ನೀಲಿ.
ಇಲ್ಲೇ ನಾನು ಎರಡ್ ಸಾವಿರ ರೂಪಾಯಿ ದುಡ್ಡಿನ ಸುಶೀಲಕ್ಕನ ಮಾತಾಡಿಸ್ತಾ ಇಲ್ಲ, ಸಿನಿಮಾ ಡೈಲಾಗ್ ಕಣೋ ಇದು.
ಏ ಮತ್ತೆ ಡೈಲಾಗ್.
ಹಾ ಸುಶೀಲಕ್ಕ, ನಾಲ್ಕು ದಿವಸದಿಂದ ನಿಮ್ಮ ಮನೆ ತನೆ ಕಾಯ್ತಾ ಕುಂತಿದ್ದೆ, ಯಾಕೆ?
ಏ ಇನ್ನೊಂದ್ಸಲ ಇನ್ನೊಂದ್ಸಲ. ಏ ತುಂಡ.
ಸುಶೀಲಕ್ಕ, ನಾಲ್ಕು ದಿವಸ ಸುಶೀಲಕ್ಕ ಸು ಸು ಇಲ್ಲ ನಿಮ್ಮ ಅವ್ವನ್ ಕ್ವಾಣೆ ಐತೆ ಹೇಳಕ್ಕೆ. ಎಷ್ಟು ಉದ್ದ ಡೈಲಾಗ್ ಕಟ್ ಮಾಡಿ ಈಗ ಅಲ್ಲಾಡ್ಸಕ್ಕೆ ನೀನು ನೋಡ.
ಹಾ
ನಿನ್ನಂತವ್ರಿಗೆ ಸಿನಿಮಾದಲ್ಲಿ ಅವಕಾಶ ಇಲ್ಲ, ಇನ್ನೊಂದ್ಸರಿ ಬರೋಗ ಒಂದು ಒಳ್ಳೆ ಅವಕಾಶ ಕೊಡ್ತೀನಿ.
ಓಕೆ, ಏ ನಾ ಜಾದು ಮಾಡ್ತೀನಿ.
ಹಾ ಏನು ಜಾದು ಮಾಡು.
ಹ್ಮ್ ಹಿಡ್ಕ ಹಿಡ್ಕ ನೋಡು, ಇದು ಕಣ್ಣಿಗೆ ಸಂಬಂಧಪಟ್ಟಿದ್ದು, ಇದನ್ನ ಕಣ್ಣು ಬೇರೆ ಕಡೆ ಮಾಡಂಗಿಲ್ಲ.
ಹಾ ಹಾ ಆಯ್ತು ಹೇಳು.
ನೋಡು,
ಹ್ಮ್ ಏನ್ ಮಾಡ್ತಾ ಇದೀಯೋ?
ಮೂರ್ ಬಾಲ್ ಆಡಿಸ್ತಾ ಇದ್ದೀನಿ, ಅದೇ ಜಾದು.
ಬಾಳೆ ಕಾಣ್ತಾ ಇಲ್ಲ. ಸರಿಯಾಗಿ ನನ್ ಮಗ ನೀನು.
ಇನ್ನೊಂದು ಸಿಂಪಲ್ ಜಾದು ಮಾಡ್ಲಾ?
ಮಾಡು.
ನೋಡು, ಈ ಬೆರಳನ್ನು ಇಲ್ಲಿ ತರ್ತೇನೆ.
ಓ ಮಹಾನ್ ಜಾದು ಕಣೋ ನೀನು.
ನೋಡು, ಈ ಬೆರಳನ್ನು ಇಲ್ಲಿ ತರ್ತೇನೆ.
ಮಾಡು. ಹಾ
ಓಬ್ರ ಡಾಬ್ರ ನೋಡು ಹೆಂಗ ಬಂತು.
ಕಿಂಡಲ್ ಹಾ ಕಾಮಿಡಿ. ನಿನ್ನಂತ ನನ್ನ ಮಕ್ಳು ಫಸ್ಟ್ ಕರ್ಕೊಂಡು ಹೋಗು.
ನಾನು ಸಾಂಗ್ ಆಡ್ತೀನಿ,
ಆಡು
ಅರಬಿಕ್ ಸಾಂಗ್ ಆಡ್ಲಾ?
ಆಡು.
ಒಂಚೂರು ಮೈಕ್ ಸೌಂಡ್ ಕೊಡು, ಒಂದ್ ಸ್ವಲ್ಪ ಯಾಕೋ ಕೊಡು. ಆ ಲೇ ಲೇ ನೀನ್ ಆಡೋದ ಕೇಳ್ತಾ ಇಲ್ವಲ್ಲ?
ಅದು ಅರಬಿಕ್ ಸಾಂಗ್, ಅಲ್ಲಿ ಮಾತ್ರ ಕೇಳುತ್ತೆ, ಇಲ್ಲಿ ಕೇಳಲ್ಲ.
ಇನ್ನು ನನ್ನ ಮಗ ಎಬಿ ತಲೆಹಟೆ ಮಾಡ್ತಾವನಲ್ಲ, ಬಾರ ಇಲ್ಲಿ, ನಿನಗೊಂದು ಎರಡು ಪ್ರಶ್ನೆ ಕೇಳ್ತೀನಿ, ಕರೆಕ್ಟಾಗಿ ಉತ್ತರ ಕೊಡು.
ಹ್ಮ್
ಮೊದಲನೇ ಪ್ರಶ್ನೆ, ಗಂಡ ಬೇರುಂಡ ಅಂದ್ರೇನು?
ಹ್ಮ್ ಎಂತ ಜಾಗದಲ್ಲಿ ಅಂತ ಪ್ರಶ್ನೆ ಕೇಳ್ತೀಯ?
ಏಕೆ
ಗಂಡ ಬೇರುಂಡ ಎಂದರೆ ಗಂಡ ಹೆಂಡತಿ ಜೊತೆ ಜಗಳ ಆಡಿಕೊಂಡು ಬೇರೆಯವರ ಮನೆಯಲ್ಲಿ ಉಂಡರೆ ಅದು ಗಂಡ ಬೇರುಂಡ.
ಲೇ, ಬೇರೆ ಮನೇಲಿ ಉಣ್ಣು ಗಂಡನ ಬಗ್ಗೆ ಕೇಳ್ತಾ ಇಲ್ಲ, ಗಂಡ ಬೇರುಂಡ.
ಹಾ, ಅದೇ ಗಂಡ ಬೇರುಂಡ.
ನನ್ನ ಮಗನ್ಗೆ ಲೇ, ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಕರೆಕ್ಟಾಗಿ ಆನ್ಸರ್ ಕೊಡು. ಈ ಡೋರ್ ಡೆಲಿವರಿ ಅಂದ್ರೇನು?
ಛೇ, ಬೇಜಾರಾಗಬೇಡಿ.
ಹಾ,
ಒಂದು ಬಸರಿಯಾದ ಹೆಂಗಸು ಹೆರಿಗೆ ನೋವನ್ನು ತಾಳಲಾರದೆ ಡೋರಲ್ಲೇ ಡೆಲಿವರಿ ಆದರೆ ಅದು ಡೋರ್ ಡೆಲಿವರಿ.
ಎಲ್ಲೇ ನಿನ್ನ ಸಾಯಿಸಿದ್ರೆ
ಏ, ನಾನೊಂದೇ ಪ್ರಶ್ನೆ ಕೇಳ್ತೀನಿ.
ಕೇಳು,
ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಇನ್ಸರ್ಟ್ ಮಾಡ್ತಾವನೆ. ರಾಷ್ಟ್ರೀಯ ಪ್ರಾಣಿ ಯಾರಿಗ್ ಗೊತ್ತಿಲ್ಲ? ಲೇ ಹುಲಿ ಕಣೋ.
ಅದ್ ನಿನ್ನೆ ಹುಟ್ಟಿದ ಮಗು ಗೊತ್ತು, ಹೆಣ್ಣುಲಿನ ಗುಂಡುಲಿನ?
ಎಂಥ ನನ್ನ ಮಗ ಇವನು.
ಹೌದು, ಎಲ್ಲಿ?
ಯಾವ್ದೋ ಒಂದು ಇರ್ಬೇಕು ಬಿಡು.
ಹಾ, ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು?
ಏನು ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು ಅಂದ್ಬಿಟ್ರೆ ಗಂಡ ಏನ ಅಂತ ಕೇಳ್ಬಿಡ್ತಾನೆ. ಏ ಗಂಡು ನವಿಲು.
ನಂಗೆ ಗಂಡು ಹೆಣ್ಣು ಇಂಪಾರ್ಟೆಂಟ್ ಅಲ್ಲ, ಅದು ಝೂ ಅಲ್ಲಿರೋದಾ ಫಾರೆಸ್ಟ್ ಅಲ್ಲಿರೋದಾ?
ಹಾ, ಇಲ್ಲ ನಿಮ್ಮನೇಲಿ ಇರೋದು.
ಓ, ಆಗ್ಬೋದು ಆಗ್ಬೋದು,
ನೋಡ, ನೆಕ್ಸ್ಟ್ ಇನ್ನೊಂದ್ಸರಿ ಬಂದಾಗ ಜಾಸ್ತಿ ಟೈಮ್ ಸಿಗುತ್ತೆ, ಅವಾಗ ಬೇಕಾದ್ರೆ ಮಾಡ್ಬೋದು. ಈಗ ನಿನ್ ಕಲೆನೆಲ್ಲ ಅದುಮ್ಕೊಂಡು ನಡಿಯಪ್ಪ.
ಸರಿ ಬಿಡು.
ಹಾ, ತಗೊಂಡೋಗ್ ನೀರ.
ಇನ್ನೊಂದು ಸಿಂಪಲ್ ಪ್ರಶ್ನೆ.
ಏನು?
ಇಲ್ಲಿಂದ ಮದ್ದೂರ್ ಪೇಟೆ ಹತ್ರನ ಚಂದ್ರಲೋಕ ಹತ್ರನ?
ಹಾ, ಲೇ ಮದ್ದೂರು ಪೇಟೆ ಹತ್ರ ಕಣ.
ನಿಂಗೆ ಚಂದ್ರಲೋಕ ತುಂಬಾ ದೂರ
ಏ ತುಂಬಾ ದೂರ ಅದು.
ಇಲ್ವಾ?
ಏನು?
ನಾನೆಲ್ಲೇ ಇಟ್ಕೊಂಡು ಚಂದ್ರಲೋಕ ತೋರಿಸ್ತೀನಿ. ಅಲ್ಲಿ ನೋಡ, ಅಲ್ಲಿ ನೋಡ, ಅಲ್ಲಿ ನೋಡ ಹೆಂಗಿದೆ.
ಆ ಹಾ ಅಲ್ಲೇ ಐತಲ್ಲ.
ನಿನಗೆ ಹತ್ರ ಅಂದ್ಯಲ್ಲ, ಇಲ್ಲೇ ನಿಂತ್ಕೊಂಡು ಆ ಪೇಟೆ ತೋರ್ಸು, ತೋರ್ಸು.
ಅಯ್ಯೋ ನಿನ್ನಲ್ಲೇ ಯಾರು ಸಾಯಿಸ್ಬಿಡ್ತೀನಿ ಹೋಗ.
ಒಂದಕ್ಕೂ ಆನ್ಸರ್ ಮಾಡಲ್ಲ ನೀನ್ ಯಾವ ಸೀಮೆ ಡೈರೆಕ್ಟ್ ಅಲ್ಲ.
ಎಂತೆಂತ ನನ್ನ ಮಕ್ಳು ಬಂದ್ಬಿಡ್ತಾರಕ್ಕ. ಆ ಎಲ್ರಿಗೂ ನಮಸ್ಕಾರ. ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ. ಮನುಷ್ಯನಿಗೆ ನಗು ಒಂದಿದ್ರೆ ಸಾಕು, ಏನ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಎಲ್ಲಾ ರೋಗಗಳಿಗೂ ಮದ್ದು ನಗು ಕೂಡ.
ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ. ನಾನು ಅವಾಗ್ಲೇ ಹೇಳ್ದೆ, ಸ್ವಲ್ಪ ಜನ ಇದ್ರು ಬಡವ ಶ್ರೀಮಂತ ಅಂತ ಭೇದ ಭಾವ ತೋರ್ದೇನೆ ಫ್ರೀಯಾಗಿ ಸಿಗೋ ಒಂದೇ ಒಂದು ಒಡವೆ ಇದ್ರೆ ಅದು ನಗು ಮಾತ್ರ. ಮೈ ತುಂಬಾ ಒಡವೆ ಹಾಕೊಂಡು ನಗ್ಲಿಲ್ಲ ಅಂದ್ರೆ ಆ ಒಡವೆಗೂ ಅಂದ ಸಿಗಲ್ಲ, ಆ ಮುಖಕ್ಕೂ ಅಂದ ಸಿಗಲ್ಲ. ನಗರಿ, ಎಂತ ಎಷ್ಟೇ ಟೆನ್ಷನ್ ಇದ್ರೂ ನಗ್ತಾ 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 ಜೀವನ ಕಳೀರಿ. ಇರೋ ನಾಲ್ಕು ದಿವಸದಲ್ಲಿ ನಾವು ಏನೇನ್ ಮಾಡಿದೆ ಅನ್ನೋದೆಲ್ಲ ಮುಖ್ಯ, ಜೀವನದಲ್ಲಿ ಎಷ್ಟು ಎಂಜಾಯ್ ಆಗಿ ನಗದು ಅನ್ನೋದಷ್ಟೇ ಮುಖ್ಯ ಆಗುತ್ತೆ. ನಗರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ.
Hello,
Love you, thank you. ನಾವೇನಾದ್ರು ನನ್ನ ಹೆಂಡತಿ ಬರ್ಬೇಕಾಗಿತ್ತು, ನನ್ನ ಹೆಂಡತಿ ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಅವಳನ್ನ ಮುಂದಿನ ವರ್ಷ ಗ್ಯಾರಂಟಿ ಕರ್ಕೊಂಬರ್ತೀನಿ. Thank you, love you, miss you,
ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರಿ. ಅದರಲ್ಲೂ ನಾಲ್ಕು ಟೈಮ್ಗೆ ಕರೆಕ್ಟ್ ಟೈಮ್ಗೆ ಬಂದಿದ್ದೀರಿ. ನಮ್ಮಲ್ಲಿ ಕ್ಷಮೆ ಕೋರ್ತಾ ನಿಮ್ಗೆ ಅವಕಾಶವನ್ನ ನೀವು ನಮ್ಗೆ ಇಲ್ಲಿ ಕೊಟ್ಟದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ನಿಮ್ಗೆ ಆರೋಗ್ಯ ಐಶ್ವರ್ಯ ಎಲ್ಲ ಸಿಗ್ಲಿ, ಒಳ್ಳೊಳ್ಳೆ ಅವಕಾಶಗಳು ಸಿಗ್ಲಿ. ಜೋರಾದ ಚಪ್ಪಾಳೆಯಿಂದ ಇವ್ರನ್ನ ಬೀಳ್ಕೊಡೋಣ.
thank you. ಆಮೇಲೆ ನಮ್ಮ ಆ ಅನಂತ ಅನಂತಗೌಡರಿಗೆ thank you sir, Ananth sir thank you.
ಸೂರ್ಯ ಕುಂದಾಪುರ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಧನ್ಯವಾದಗಳನ್ನ. ಅತ್ಯುತ್ತಮವಾದ ಕಲಾವಿದರು ಇವರಿಗೆ ನಮ್ಮ ಸಂಸ್ಥೆ ಪರವಾಗಿ.
ಈಗ ನಮ್ಮ ಸೂರಿ ನೆಕ್ಸ್ಟ್ ಜಿ ಕನ್ನಡದಲ್ಲಿ ಬರೋ ಭರ್ಜರಿ ಬ್ಯಾಚುಲರ್ ಬರ್ತಾರೆ, ಎಲ್ಲ ಸಪೋರ್ಟ್ ಮಾಡಿ.
ಆಕ್ಚುಲಿ ತುಕಾಲಿ ಸಂತೋರವರ ಮಾನಸವನ್ನು ಕೂಡ ಬರ್ಬೇಕಾಯ್ತು, ಅದೇನೋ ಮಿಸ್ ಮಾಡಿ ಕರ್ಕೊಂಡ್ ಬಂದಿಲ್ಲ ಅವರು. ತುಕಾಲಿ ಮಿಸ್ ಮಾಡಿದ್ರಿ, ಮಿಸ್ ಮಾಡಿದ್ರಿ.
ಏನ್ ಏನ್
ಎಲ್ಲಿ ನಿಮ್ ಮಿಸ್ಸಸ್ ಕರ್ಕೊಂಡ್ ಬಂದಿಲ್ಲಲ್ಲ?
ಏ ನಮ್ಮ ಮಿಸ್ಸಸ್ ಬಂದ್ರು ನಾನು ಇವ್ರೆಲ್ಲರನ್ನೂ ನೋಡಕ್ಕಾಗದ ಬಿಡಿ, ಬೈಕಂಡ್ ಬೈಕಂಡೆ ತಿರುಗ್ಬಿಟ್ಟು ಅವಳು. ಇಲ್ಲ ಇಲ್ಲ ಕರ್ಕೊಂಬರ್ತೀನಿ, ಸೋ ಸ್ವೀಟ್ ಅವಳು ಪಾಪ, ಬರ್ಲಿಕ್ಕಿತ್ತು ಆದ್ರೆ ಮಜಾ ಟಾಕೀಸಿದ್ರಿಂದ ಬರಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಗ್ಯಾರಂಟಿ ಕರ್ಕೊಂಬರ್ತೀನಿ. Thank you, love you, miss you.
Thank you, thank you.